ಮಕ್ಕಳಿಗೆ ಜ್ವರ ಕೆಮ್ಮು ನೆಗಡಿ ಅಂತಂದರೆ ಮನೆಯಲ್ಲಿರೋರಿಗೆಲ್ಲ ಬಂದಂಗೆ ಅಂತಲೇ ಹೇಳ್ಬೋದು ಬಿಕಾಸ್ ಅವ್ರನ್ನ ಕೇರ್ ಮಾಡೋದು ಅವರು ಅನುಭವಿಸುವಂತ ನೋವುಗಳನ್ನು ನಾವು ನೋಡೋದಕ್ಕೆ ಆಗೋದಿಲ್ಲ ಸೊ ಇವತ್ತು ನಾವು ಮಕ್ಕಳಿಗೆ ಜ್ವರ ಬರಲಿ ನೆಗಡಿ ಬರಲಿ ಕೆಮ್ಮು ಬರಲಿ ಏನೇ ಬಂದರೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಹಾಗೆ ಕೆಮಿಕಲ್ ಇರುವಂತಹ ಸಿರಪ್ಗಳನ್ನು ಕೊಡೋದಾಗಿರ್ಬೋದು ಟ್ಯಾಬ್ ಪದೇ ಪದೇ ಟ್ಯಾಬ್ಲೆಟ್ಸ್ಗಳನ್ನು ಸಿರಪ್ಗಳನ್ನು ಕೊಡ್ತಾ ಹೋದರೆ ಮಕ್ಕಳ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ ಸೊ ಅದನ್ನೆಲ್ಲ ಮಾಡೋದಕ್ಕೂ ಮೊದಲು ಸ್ವಲ್ಪ ಇದ್ದಾಗಲೇ ನಾವು ಒಂದು ಮನೆ ಮದ್ದನ್ನು ಮಾಡಿ ಕೊಡಬಹುದು ಇವತ್ತು ನಾನು ಮಕ್ಕಳಿಗೆ ಓಮ್ ಮೇಡ್ ಸಿರಪ್ ಅಥವಾ ಓಮ್ ಮೇಡ್ ಕಷಾಯನ ಮಾಡಿ ತೋರಿಸ್ತೀನಿ ಸೊ ಇದಕ್ಕೆ ಯಾವೆಲ್ಲ ಇಂಗ್ರೀಡಿಯಂಟ್ಸ್ ಬೇಕು ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ ಮಕ್ಕಳಿಗೆ ಓಮ್ ಮೇಡ್ ಸಿರಪ್ ಅಥವಾ ಕಷಾಯ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಾಳು ಮೆಣಸು ಜೀರಿಗೆ ದೊಡ್ಡತ್ರೆ ಎಲೆ ವಿಳೆದೆಲೆ ನೋಡೋದಲ್ಲ ವೀಕ್ಷಕರೇ ಓಮ್ ಮೇಡ್ ಸಿರಪ್ ಅಥವಾ ಓಮ್ ಮೇಡ್ ಕಷಾಯ ಮಕ್ಕಳಿಗೆ ಸ್ಪೆಷಲಿ ಅಂತ ಹೇಳ್ಬೋದು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ವಾ ಸೊ ಇಷ್ಟೆಲ್ಲ ಒಳ್ಳೆ ಇಂಗ್ರೀಡಿಯಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಇವತ್ತು ಒಂದು ಒಳ್ಳೆಯ ಓಮ್ ರೆಮಿಡಿಯನ್ನ ಮಾಡೋಣ ಬನ್ನಿ ಮೊದಲನೇದಾಗಿ ನಾನು ಮಿಕ್ಸಿ ಜಾರ್ ಒಂದು ಮೂರು ಕಾಳು ಮೆಣಸನ್ನ ಹಾಕೊಳ್ತೀನಿ ಜಾಸ್ತಿ ಕಾಳು ಮೆಣಸು ಬೇಡ ಬಿಕಾಸ್ ಮಕ್ಕಳು ತಿನ್ನೋದ್ರಿಂದ ಖಾರ ಜಾಸ್ತಿ ಆದ್ರೆ ಸೇವಿಸೋದಿಲ್ಲ ಎರಡರಿಂದ ಮೂರು ಪೆಪ್ಪರ್ ಸಾಕು ನೆಕ್ಸ್ಟ್ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ತೀನಿ ನೆಕ್ಸ್ಟ್ ಎರಡು ದೊಡ್ಡ ಪತ್ರೆ ಎಲೆಯನ್ನ ಸೇರಿಸ್ಕೊಳ್ತೀನಿ ಅಂಡ್ ಒಂದು ವಿಳೆದೆಲನ್ನ ಹಾಕೊಳ್ತೀನಿ ಸೊ ಈ ಎಲ್ಲವನ್ನು ಹಾಕಿ ನಾವು ಮಿಕ್ಸಿ ಜಾರಲ್ಲಿ ಒಂದು ತರಿತರಿ ಪೇಸ್ಟ್ ಆದರೂ ಮಾಡ್ಕೊಳ್ಬೋದು ಅಥವಾ ನೀವು ಕುಟಾನಿಯಲ್ಲಿ ತಗೊಂಡು ಕುಟ್ಕೊಂಡು ಕ್ಲೀನಾಗಿ ಪೇಸ್ಟ್ ರೀತಿನೂ ಕೂಡ ಮಾಡ್ಕೊಳ್ಬೋದು ಈಗ ಸದ್ಯಕ್ಕೆ ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ ಸೊ ಇದನ್ನ ಈಗ ನಾವು ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ ಜಾಸ್ತಿ ನೀರು ಬೇಡ ಸ್ವಲ್ಪ ಸ್ವಲ್ಪ ನೀರು ಸಾಕು ಜಸ್ಟ್ ಇಷ್ಟು ಸ್ವಲ್ಪ ಉಗುರು ಬೆಚ್ಚ ನೀರು ಹಾಕೊಳ್ಳಿ ಇದನ್ನ ಈಗ ನಾವು ತರಿತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ ಸೊ ಒಂದು ಪೇಸ್ಟ್ ರೀತಿಯಲ್ಲಿ ಆಗಿದೆ ಇದನ್ನು ಡೈರೆಕ್ಟ್ ಸೇವಿಸೋದು ಬೇಡ ಖಾರ ಇರುತ್ತೆ ಘಾಟ್ ಜಾಸ್ತಿ ಇರುತ್ತೆ ಓಕೆ ಮಿಕ್ಸಿ ಆಗಿದೆ ಈಗ ನಮಗೆ ಒಂದು ಪೇಸ್ಟ್ ರೀತಿ ಬಂದಿದೆ ಇದನ್ನು ಯಾವುದೇ ಕುದಿಸೋ ಅವಶ್ಯಕತೆ ಇಲ್ಲ ಏನೂ ಇಲ್ಲ ಜಸ್ಟ್ ಇದನ್ನು ನಾವು ಒಂದು ಗ್ಲಾಸ್ ದೊಡ್ಡವ್ರು ಕುಡಿಯೋದಿದ್ರೆ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಸ್ಪೂನ್ ಪೇಸ್ಟನ್ನು ಸೇವಿಸ್ಕೋಬೋದು ಅಥವಾ ಮಕ್ಕಳಿಗೆ ನೀವು ಸಿರಪ್ ರೀತಿ ಕೊಡ್ತಾ ಇದ್ದೀರಾ ಅಂತಂದರೆ ಒಂದಿಷ್ಟು ಪೇಸ್ಟ್ ಒಂದು ಅರ್ಧ ಸ್ಪೂನಷ್ಟು ಪೇಸ್ಟನ್ನು ಸ್ವಲ್ಪ ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಸಿರಪ್ ರೀತಿ ಮಕ್ಕಳಿಗೆ ಬೆಳಗ್ಗೆ ಒಂದು ಸತಿ ಸಂಜೆ ಒಂದು ಸತಿ ಕೊಡಬೇಕಾಗತ್ತೆ ಇದನ್ನು ದೊಡ್ಡವ್ರು ಸೇವಿಸ್ತಾ ಇದ್ದಾರೆ ಅಂತಂದರೆ ಈ ಒಂದು ಸ್ಪೂನ್ ಏನು ನಾವು ಮಿಕ್ಸ್ ಮಾಡ್ಕೊಂಡಿದೀವಲ್ಲ ಇದನ್ನು ಒಂದು ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಈ ಮಿಶ್ರಣವನ್ನು ಆ್ಯಡ್ ಮಾಡಿಕೊಳ್ಳೋಣ ಬಿಸಿ ನೀರಿಗೆ ಓಕೆ ಈಗ ಮಿಕ್ಸಿಯಲ್ಲಿ ಮಿಕ್ಸ್ ಆಗಿದೆ ನಮಗೆ ಈ ರೀತಿ ಪೇಸ್ಟ್ ರೀತಿ ಸಿಕ್ಕಿದೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಆ್ಯಂಡ್ ಇದನ್ನು ಹೀಗೆ ಸೇವಿಸೋವಾಗಿಲ್ಲ ಯಾಕಂದರೆ ಸ್ವಲ್ಪ ಖಾರ ಇರುತ್ತೆ ಖಾರ ಇರೋದ್ರಿಂದ ಮಕ್ಕಳು ಕೂಡ ಕುಡಿಯೋದಕ್ಕಾಗಲ್ಲ ಆ್ಯಂಡ್ ದೊಡ್ಡವರು ಕೂಡ ಖಾರ ಇದೆ ಅಂತ ಅಂತಾರೆ ಸೊ ಘಾಟ್ ಇಳಿಯೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಕುಡಿಯೋದಕ್ಕೆ ಅಂತಲೇ ಹೇಳಬಹುದು ಆ್ಯಂಡ್ ಇದಕ್ಕೆ ನೀವು ಬೇಕಾದ್ರೆ ತುಳಸಿ ದಳವನ್ನು ಕೂಡ ಸೇರಿಸ್ಕೊಳ್ಬೋದು ತುಳಸಿ ನಾರ್ಮಲಾಗಿ ಎಲ್ಲರೂ ಮನೆಯಲ್ಲೂ ಇದ್ದೇ ಇರುತ್ತೆ ನೀವು ತುಳಸಿಯನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು ಇದನ್ನು ಇವಾಗ ಯಾ ಹೇಗೆ ಮಕ್ಕಳು ಸೇವಿಸೋದು ಹೇಗೆ ದೊಡ್ಡವರು ಸೇವಿಸೋದು ಅಂತಂದರೆ ಈ ಮಿಶ್ರಣ ಏನು ಮಾಡಿಟ್ಕೊಂಡಿದ್ದೀವಲ್ಲ ಇದಕ್ಕೆ ಮಕ್ಳು ಇದರಲ್ಲಿ ನಾವು ಒಂದು ಕಾಲ್ ಸ್ಪೂನ್ ಅಷ್ಟು ಈ ಪೇಸ್ಟ್ ಅನ್ನ ತಗೊಂಡು ಒಂದು ಚಿಕ್ಕ ಒಂದು ಸ್ಪೂನ್ ಅಲ್ಲಿ ಮಕ್ಕಳಿಗೆ ಒಂದು ಸ್ವಲ್ಪ ಬಿಸಿನೀರನ್ನು ಆಡ್ ಮಾಡಿ ಅದನ್ನ ಮಕ್ಕಳಿಗೆ ಸ್ಪೂನಲ್ಲೇ ಬಾಯಿಗೆ ಹಾಕೋದು ಒಂದು ಫೈವ್ ಎಮ್ ಎಲ್ ಅಥವಾ ಟೆನ್ ಎಮ್ ಎಲ್ ಅಷ್ಟು ಬೆಳಗ್ಗೆ ಒಂದ್ಸತಿ ರಾತ್ರಿ ಒಂದ್ಸತಿ ಮಕ್ಕಳಿಗೆ ಕೊಡೋ ಆಗಿದ್ರೆ ಮಾತ್ರ ದೊಡ್ಡವ್ರು ಕುಡಿತಾ ಇದಾರೆ ಅಂತಂದ್ರೆ ಇದನ್ನ ಈ ಒಂದು ಸ್ಪೂನ್ ಪೇಸ್ಟ್ ಅನ್ನ ಒಂದು ಗ್ಲಾಸ್ ನೀರಿಗೆ ಹಾಕೊಂಡು ಈ ರೀತಿ ನೀವು ಒಂದು ಕಷಾಯ ರೀತಿ ಕುಡಿಬಹುದು ಇದನ್ನ ಕುದಿಸೋ ಅವಶ್ಯಕತೆ ಇಲ್ಲ ಬಿಕಾಸ್ ಎಲ್ಲವೂ ಮಿಕ್ಸ್ ಆಗಿದೆ ಕ್ಲೀನ್ ಆಗಿ ಬಿಸಿನೀರಿಗೆ ಹಾಕ್ತಾ ಇದೀವಿ ಬಿಸಿನೀರಿಗೆ ಹಾಕೊಂಡು ಬೆಳಗ್ಗೆ ಒಂದ್ಸತಿ ರಾತ್ರಿ ಒಂದ್ಸತಿ ಕುಡಿಯೋದ್ರಿಂದ ಜಸ್ಟ್ ಟೂ ಡೇಸ್ ಯಾವುದೇ ರೀತಿಯ ಇನ್ಫೆಕ್ಷನ್ಸ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ನಿಮಗೆ ಆಗಿದ್ರೆ ಜ್ವರ ಕೆಮ್ಮು ನೆಗಡಿ ಗಂಟ್ಲು ನೋವು ಏನೇ ಇದ್ದರೂ ಕೂಡ ವಾಸಿ ಆಗುತ್ತೆ ಮಾಯ ಆಗುತ್ತೆ ಅಂತಾನೆ ಹೇಳಬಹುದು ಅಂಡ್ ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗುವಂಥ ಇಂಗ್ರೀಡಿಯೆಂಟ್ಸ್ ಇಲ್ಲ ಇದೆಲ್ಲ ಮಸಾಲೆ ಪದಾರ್ಥಗಳ ನೀವು ಮಾ ದಿನನಿತ್ಯ ನೀವು ಅಡುಗೆಯಲ್ಲಿ ಏನು ಬಳಸ್ತೀರಲ್ಲ ಅದೇನೆ ಅಂಡ್ ಎಲ್ಲವೂ ಮನೆಯಲ್ಲಿ ಈಸಿಯಾಗಿ ಸಿಗುವಂಥದ್ದೇ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಕಡಿಮೆ ಖರ್ಚಿನಲ್ಲೂ ಆಗುತ್ತೆ ಅಂತ ಹೇಳ್ಬೋದು ಆಗಿ ಪದೇ ಪದೇ ಎಲ್ಲದಕ್ಕೂ ಮೆಡಿಸಿನ್ ಅನ್ನು ತಗೊಳ್ಳೋದನ್ನ ಕಡಿಮೆ ಮಾಡಿ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ ಇದನ್ನು ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಬಾಡಿಯಲ್ಲಿನ ಇಮ್ಯುನಿಟಿ ಪವರ್ ಇನ್ನೂ ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬಹುದು